Jai shri ram Tv ವೀಕ್ಷಕರಿಗೆಲ್ಲ ಸ್ವಾಗತ. ಇವತ್ತಿನ ವಿಷಯ ಆಂಜನೇಯ ಸ್ವಾಮಿಯ ಜನನ. ಆಂಜನೇಯನ ಜನನ. ಅಂಜನಾ ಸುಂದರ ಯುವ ವಾನರ ಕನ್ಯೆ. ಒಂದು ದಿನ ಅವಳು ಕಿಷ್ಕಿಂದೆಯ ಸಿಲ್ವಾನ್ ತೋಟದಲ್ಲಿ ವಿಹರಿಸುತ್ತಿದ್ದಾಗ ವಾಯುದೇವನು ತ್ವರೆಯಾಗಿ ಬಂದು ಅವಳ ಮಾಲೆಯನ್ನು ಗುಡಿಸಿಬಿಟ್ಟನು. ಅಂಜನಾ ಗಾಬರಿಗೊಂಡಳು ಮತ್ತು ದೇವರ ಮೇಲೆ ಕೋಪಗೊಳ್ಳಲು ಹೊರಟಿದ್ದಳು. ಆದರೆ ಅಷ್ಟು ಹೊತ್ತಿಗೆ ಬಲವಾದ ಮತ್ತು ಶಕ್ತಿಯುತವಾದ ಗಾಳಿ ದೇವರು ತನ್ನ ಮೂರ್ಖತನವನ್ನು ಅರಿತು ಕ್ಷಮೆಯಾಚಿಸಲು ಹಿಂತಿರುಗಿದನು. ಅವನು ಅವಳ ಮೇಲೆ ದೃಷ್ಟಿ ಹಾಯಿಸಿದಾಗ ಅವನು ಪ್ರೀತಿಯ ದೇವತೆಯಾದ ಮನ್ಮಥನಿಂದ ಹೊಡೆದನು. ಅವನು ಅವಳಲ್ಲಿ ಸೂಕ್ಷ್ಮವಾಗಿ ಕ್ಷಮೆಯಾಚಿಸಿದನು ಮತ್ತು ಅಂಜನಾಳನ್ನು ಈ ಸುಂದರ ಯುವಕನು ತುಂಬ ಸೆಳೆದನು. ಅವರು ಮದುವೆಯಾದರು. ಕಾಲಾನಂತರದಲ್ಲಿ ಅವರಿಗೆ ಸುಂದರವಾದ ಗಂಡು ಮಗುವಾಯಿತು. ಅವರನ್ನು ಆಂಜನೇಯ ಅಥವಾ ಅಂಜನ ಅವರ ಮಗ ಎಂದು ಕರೆಯಲಾಗುತ್ತಿತ್ತು. ಅವನು ಚೇಷ್ಟೆಯಂತೆಯೇ ಬುದ್ಧಿವಂತನಾಗಿದ್ದನು. ವಾಯುವಿಗೆ ಅಪಾರವಾದ ಜವಾಬ್ದಾರಿಗಳಿದ್ದವು ಮತ್ತು ಅವರನ್ನು ಇನ್ನು ಮುಂದೆ ಕಾಯಲು ಸಾಧ್ಯವಾಗಲಿಲ್ಲ. ತನ್ನ ಮಗನಿಗೆ ತನ್ನ ಸ್ವಂತ ಶಕ್ತಿಯನ್ನು ದಯಪಾಲಿಸಿದ ನಂತರ ವಾಯುವು ಕಣ್ಣೀರು ತುಂಬಿದ ಅಂಜನಾ ಮತ್ತು ಅವನ ಮುದ್ದಾದ ಚಿಕ್ಕ ಮಗನಿಗೆ ವಿದಾಯ ಹೇಳಿದರು. ಆಂಜನೇಯ ನಿರ್ಭಾವುಕ ಮಗುವಾಗಿ ಬೆಳೆಯುತ್ತಿದ್ದ. ಒಂದು ದಿನ ಅವರು ಬೆಳಗಿನ ಮುಂಜಾನೆ ಸೂರ್ಯನನ್ನು ನೋಡಿದರು. ಅವನು ಪ್ರಕಾಶಮಾನವಾದ ಕಿತ್ತಳೆ ಹಣ್ಣೆಂದು ಭಾವಿಸಿದ್ದಕ್ಕೆ ಪ್ರಲೋಭನೆಗೊಳಗಾದನು ಮತ್ತು ಅದನ್ನು ಹಿಡಿಯಲು ಆಕಾಶಕ್ಕೆ ಹಾರಿದನು. ಸೂರ್ಯ ಚಿಕ್ಕ ಕೋತಿಯು ಭೂಮಿಗೆ ಬಿದ್ದು ತನ್ನನ್ನು ತಾನು ನೋಯಿಸಿಕೊಳ್ಳುತ್ತದೆ ಎಂದು ಭಾವಿಸಿ ಸೂರ್ಯನು ನಕ್ಕನು. ಆದರೆ ಅಂತಹ ಏನೂ ಸಂಭವಿಸಲಿಲ್ಲ. ಬದಲಿಗೆ ಮಂಗವು ಸೂರ್ಯನ ಹತ್ತಿರ ಮತ್ತು ಹತ್ತಿರಕ್ಕೆ ಬಂದಿತು ಮತ್ತು ಅವನು ಸುಡಲು ಸಹ ಆಗಲಿಲ್ಲ. ಸ್ವಲ್ಪ ತಡವಾಗಿ ಪರಿಸ್ಥಿತಿಯನ್ನು ಗ್ರಹಿಸಿದ ಸೂರ್ಯ ಸಹಾಯಕ್ಕಾಗಿ ದೇವತೆಗಳ ರಾಜನಾದ ಇಂದ್ರನ ಬಳಿಗೆ ಓಡಿದನು. ಇಂದ್ರನು ತನ್ನ ಆನೆಯ ಐರಾವತವನ್ನು ಹತ್ತಿ ಆಂಜನೇಯನ ಕಡೆಗೆ ಧಾವಿಸಿದನು. ಪುಟ್ಟ ಕೋತಿ ಈಗ ಉತ್ಸಾಹದಿಂದ ಈ ಆನೆಯತ್ತ ಗಮನಹರಿಸಿತು. ಆದರೆ ದುಃಖದಿಂದ ಆಗಲೇ ಇಂದ್ರನ ಸಿಡಿಲು ಬಡಿದು ಕೆಳಗೆ ಬಿದ್ದ. ವಾಯುವು ಏನೋ ತಪ್ಪಾಗಿದೆ ಎಂದು ಗ್ರಹಿಸಿದನು ಮತ್ತು ತನ್ನ ಮಗನನ್ನು ತನ್ನ ತೋಳುಗಳಲ್ಲಿ ಹಿಡಿದಿಡಲು ಸಮಯಕ್ಕೆ ಧಾವಿಸಿದನು. ಏನಾಯಿತು ಎಂದು ತಿಳಿದು ಆಕ್ರೋಶಗೊಂಡರು. ಅವರು ಸಂಸಾರದಿಂದ ಭೂಮಿಯ ಆಳವಾದ ಗುಹೆಯಲ್ಲಿ ನಿವೃತ್ತರಾದರು. ಮೂರು ಲೋಕಗಳು ಉಸಿರುಗಟ್ಟಿಸಿ ಗಾಳಿಯ ಕೊರತೆಗಾಗಿ ಹೆಣಗಾಡಲಾರಂಭಿಸಿದವು. ದೇವತೆಗಳು ಗಾಬರಿಗೊಂಡರು ಮತ್ತು ಸಹಾಯಕ್ಕಾಗಿ ಸೃಷ್ಟಿಕರ್ತ ಬ್ರಹ್ಮನ ಬಳಿಗೆ ಧಾವಿಸಿದರು.
ಬ್ರಹ್ಮನು ಇಂದ್ರನ ಬಳಿಗೆ ಹೋಗಿ ವಾಯುವಿನಲ್ಲಿ ಕ್ಷಮೆಯಾಚಿಸುವಂತೆ ಕೇಳಿದನು. ಏಕೆಂದರೆ ಅವನು ತನ್ನ ಪ್ರಚಂಡ ಸಿಡಿಲಿನಿಂದ ಕೇವಲ ಚಿಕ್ಕ ಮಗುವನ್ನು ಹೊಡೆದನು. ತನ್ನ ಮೂರ್ಖತನವನ್ನು ಅರಿತ ಇಂದ್ರನು ಹಾಗೆ ಮಾಡಿದನು. ಇಂದ್ರನ ಕ್ಷಮಾಪಣೆಗೆ ವಾಯು ಮಣಿದ. ಬ್ರಹ್ಮನು ಆಂಜನೇಯನನ್ನು ಪುನರುಜ್ಜೀವನಗೊಳಿಸಿದನು. ಅವನನ್ನು ಈಗ ಹನುಮಾನ್ ಎಂದು ಕರೆಯಲಾಗುತ್ತಿತ್ತು. ಅವನ ಗಲ್ಲ ಮುರಿದಿದೆ. ವಾಯುವು ಚಿಕ್ಕ ಕೋತಿಯನ್ನು ಬ್ರಹ್ಮನಿಗೆ ನಮಸ್ಕರಿಸುವಂತೆ ಕೇಳಿಕೊಂಡನು. ದುಷ್ಕರ್ಮಿಯು ಹಾಗೆ ಮಾಡಿದನು ಮತ್ತು ಸಂತುಷ್ಟನಾದ ಬ್ರಹ್ಮನು ಅವನಿಗೆ ವರವನ್ನು ಕೇಳಲು ಹೇಳಿದಾಗ ಅವನು ಜಾಣತನದಿಂದ ಕೇಳಿದನು, ನಿನಗಿರುವ ಎಲ್ಲ ಬುದ್ಧಿವಂತಿಕೆಯನ್ನು ನನಗೆ ಕೊಡು. ಬ್ರಹ್ಮನು ಚಿಕ್ಕ ವರದ ಪ್ರಮಾಣವನ್ನು ಅರ್ಥ ಮಾಡಿಕೊಂಡನು. ನಗುತ್ತಾ ಅವನಿಗೆ ವರವನ್ನು ನೀಡಿದನು. ಬುದ್ಧಿವಂತಿಕೆಯನ್ನು ನೀಡುವುದರಿಂದ ಅದನ್ನು ಗುಣಿಸಲಾಯಿತು ಮತ್ತು ಕೊಡುವವರನ್ನು ಅದಕ್ಕಾಗಿ ಬಡವರನ್ನಾಗಿ ಮಾಡಲಿಲ್ಲ. ಇದಲ್ಲದೆ ಬ್ರಹ್ಮನು ತನ್ನ ಬುದ್ಧಿವಂತಿಕೆಯ ಕಾರಣದಿಂದ ಚಿರಂಜೀವಿ ಅಥವಾ ಶಾಶ್ವತ ಜೀವಿಯಾಗಲು ಅನುಗ್ರಹಿಸಿದನು. ನೋಡಿದ್ರಲ್ಲ ವೀಕ್ಷಕರೇ, ಇಂತಹ ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರಲಿದ್ದೇವೆ. ನೀವಿನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಪ್ರೋತ್ಸಾಹ ಬೆಂಬಲ ಸದಾ ಹೀಗೆ ಇರಲಿ. ನಮಸ್ಕಾರ. ಜೈ ಶ್ರೀರಾಮ್.